ಎಲ್ಲರಿಗೂ ನಮಸ್ಕಾರ. Learn with Varsha P ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ವರ್ಷಾರಾಣಿ. ಇಂದಿನ ಒಂದು ತರಗತಿಯಲ್ಲಿ ನಾವು ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಜೀವಿಗಳಲ್ಲಿ ವೈವಿಧ್ಯತೆ ಎಂಬ ಪಾಠದ ಕುರಿತು ಚರ್ಚಿಸ್ತಾ ಇದ್ವಿ. ಅಲ್ಲಿ ಜೀವಿಗಳಲ್ಲಿ ವೈವಿಧ್ಯತೆ, ಜೀವಿಗಳ ವರ್ಗೀಕರಣಗಳ ಬಗ್ಗೆ, ಚರಕರವರ ಬಗ್ಗೆ, ಪರಾಶರರವರ ಬಗ್ಗೆ, ಕರೋಲಸ್ ಲೀನಿಯಸ್ ಅವರ ಬಗ್ಗೆ, ದ್ವಿನಾಮ ನಾಮಕರಣಗಳ ಬಗ್ಗೆ, ವೈಜ್ಞಾನಿಕ ಹೆಸರುಗಳ ಬಗ್ಗೆ ಹಾಗೂ ಪ್ರೊಕ್ಯಾರಿಯೋಟ್ ಮತ್ತು ಯುಕ್ಯಾರಿಯೋಟ್ಗಳ ಬಗ್ಗೆ ನೋಡಿದ್ವಿ. ಇಂದಿನ ಒಂದು ವಿಡಿಯೋದಲ್ಲಿ ನಾವು ಜೀವಿ ಸಾಮ್ರಾಜ್ಯ ಜೀವಿ ಸಾಮ್ರಾಜ್ಯಗಳ ಬಗ್ಗೆ ನೋಡೋಣ. ಜೀವಿ ಸಾಮ್ರಾಜ್ಯಗಳು ನೋಡಿ, ಜೀವಿ ಜೀವಿ ಸಾಮ್ರಾಜ್ಯಗಳು ಜೀವಿ ಸಾಮ್ರಾಜ್ಯಗಳು. ಈ ಒಂದು ಜೀವಿ ಸಾಮ್ರಾಜ್ಯಗಳಲ್ಲಿ ನಾವು ದೇಹ ರಚನಾ ವಿನ್ಯಾಸ ಕಾರ್ಯದ ಆಧಾರದ ಮೇಲೆ ವರ್ಗೀಕರಿಸ್ತೀವಿ. ಏನು? ದೇಹ ರಚನಾ ವಿನ್ಯಾಸದ ಕಾರ್ಯದ ಮೇಲೆ ವರ್ಗೀಕರಿಸ್ತೀವಿ. ಹಾಗೆ ಇಲ್ಲಿ ಚಾರ್ಲ್ಸ್ ಡಾರ್ವಿನ್ ಎಂಬ ವಿಜ್ಞಾನಿ ಏನಪ್ಪಾ ಅಂದ್ರೆ ಹದಿನೆಂಟುನೂರ ಐವತ್ತೊಂಬತ್ತರಲ್ಲಿ ವಿಕಾಸದ ಆಲೋಚನೆಗಳ ಬಗ್ಗೆ ಪ್ರಭೇದದ ಉಗಮ the origin of species ಎಂಬ ಪುಸ್ತಕದಲ್ಲಿ ಏನ್ ಮಾಡ್ತಾರೆ ಇವರು ವಿವರಿಸ್ತಾರೆ. ಯಾರು? ಚಾರ್ಲ್ಸ್ ಡಾರ್ವಿನ್ ಎಂಬ ವಿಜ್ಞಾನಿ. Charles Darwin Charles Darwin Charles Darwin ಎಂಬಾತ ವಿಜ್ಞಾನಿ ಏನ್ ಮಾಡ್ತಾನಪ್ಪ ಅಂದ್ರೆ ಹದಿನೆಂಟುನೂರ ಐವತ್ತೊಂಬತ್ತರಲ್ಲಿ ವಿಕಾಸದ ವಿಕಾಸದ ಆಲೋಚನೆಗಳ ಬಗ್ಗೆ ವಿಕಾಸದ ಆಲೋಚನೆಗಳ ಬಗ್ಗೆ ಆಲೋಚನೆಗಳ ಬಗ್ಗೆ ಪ್ರಭೇದದ ಉಗಮ, ಯಾವುದು? ಪ್ರಭೇದದ ಉಗಮಗಳ ಬಗ್ಗೆ ಪ್ರಭೇದದ ಉಗಮಗಳ ಬಗ್ಗೆ ಪ್ರಭೇದದ ಉಗಮ the origin of the origin of the origin of species the origin of species ಎಂಬ ಪುಸ್ತಕದಲ್ಲಿ ಏನ್ ಮಾಡ್ತಾರೆ ಇವರು? ಚಾರ್ಲ್ಸ್ ಡಾರ್ವಿನ್ ಎಂಬಾತರು ವಿವರಿಸ್ತಾರೆ. ಯಾರು? ಚಾರ್ಲ್ಸ್ ಡಾರ್ವಿನ್ ಅವರು ಹದಿನೆಂಟುನೂರ ಐವತ್ತೊಂಬತ್ತರಲ್ಲಿ ವಿಕಾಸದ ಆಲೋಚನೆಗಳ ಬಗ್ಗೆ ಪ್ರಭೇದದ ಉಗಮ the origin of species ಎಂಬ ಪುಸ್ತಕದಲ್ಲಿ ಏನ್ ಮಾಡ್ತಾರೆ ಇವರು ವಿವರಿಸ್ತಾರೆ. ಹಾಗೆ ತದನಂತರ ಏನಪ್ಪಾ ಅಂದ್ರೆ ಈ ಒಂದು ಜೀವಿ ಸಾಮ್ರಾಜ್ಯಗಳಲ್ಲಿ ನಾವು ಐದು ಸಾಮ್ರಾಜ್ಯಗಳನ್ನ ನೋಡ್ತೀವಿ. ಅವು ಯಾವ್ಯಾವಪ್ಪ ಅಂದ್ರೆ ಮೊನೆರಾ ಸಾಮ್ರಾಜ್ಯ, ಪ್ರೊಟಿಸ್ಟಾ ಸಾಮ್ರಾಜ್ಯ, ಮೈಕೋಟಾ ಸಾಮ್ರಾಜ್ಯ, ಪ್ರಾಣಿ ಮತ್ತು ಸಸ್ಯ ಸಾಮ್ರಾಜ್ಯಗಳ ಐದು ಸಾಮ್ರಾಜ್ಯಗಳನ್ನ ನೋಡ್ತೀವಿ. ಯಾವ್ಯಾವು? ಮೊನೆರಾ ಸಾಮ್ರಾಜ್ಯ, ಪ್ರೊಟಿಸ್ಟಾ ಸಾಮ್ರಾಜ್ಯ, ಮೈಕೋಟಾ ಸಾಮ್ರಾಜ್ಯ, ಪ್ರಾಣಿ ಮತ್ತು ಸಸ್ಯ ಸಾಮ್ರಾಜ್ಯಗಳನ್ನ ನೋಡ್ತೀವಿ. ಮೊದಲನೇದು ಮೊನೆರಾ ಮೊನೆರಾ ಸಾಮ್ರಾಜ್ಯ, ಎರಡನೇದು ಪ್ರೊಟಿಸ್ಟಾ ಸಾಮ್ರಾಜ್ಯ ಪ್ರೊಟಿಸ್ಟಾ ಸಾಮ್ರಾಜ್ಯ, ಮೂರನೇದು ಮೈಕೋಟಾ ಮೈಕೋಟಾ ಸಾಮ್ರಾಜ್ಯ ಮೈಕೋಟಾ ಸಾಮ್ರಾಜ್ಯ, ನಾಲ್ಕನೇದು ಸಸ್ಯ ಸಾಮ್ರಾಜ್ಯ. ಯಾವುದು? ಸಸ್ಯ ಸಾಮ್ರಾಜ್ಯ. ಹಾಗೂ ಲಾಸ್ಟ್ ಒನ್ ಯಾವ್ದಪ್ಪ ಅಂದ್ರೆ ಪ್ರಾಣಿ ಸಾಮ್ರಾಜ್ಯ. ಯಾವುದು? ಪ್ರಾಣಿ ಪ್ರಾಣಿ ಸಾಮ್ರಾಜ್ಯ. ಜೀವಿಗಳ ಒಂದು ಸಾಮ್ರಾಜ್ಯಗಳಲ್ಲಿ ನಾವು ಈ ಐದು ರೀತಿಯ ಸಾಮ್ರಾಜ್ಯಗಳನ್ನ ನೋಡ್ತೇವೆ. ಇಲ್ಲಿ ಮೊನೆರಾ ಸಾಮ್ರಾಜ್ಯಗಳನ್ನ ವರ್ಗೀಕರಿಸ್ತಕ್ಕಂತ ಒಂದು ವಿಜ್ಞಾನಿ ಯಾರಪ್ಪ ಅಂದ್ರೆ ಇಲ್ಲಿ ಕೋಪ್ಲ್ಯಾಂಡ್ ಎಂಬ ವಿಜ್ಞಾನಿ ಬರ್ತಾರೆ. ಯಾರು? ಕೋಪ್ಲ್ಯಾಂಡ್. ಕೋಪ್ಲ್ಯಾಂಡ್ ಎಂಬ ವಿಜ್ಞಾನಿ ಮೊನೆರಾ ಸಾಮ್ರಾಜ್ಯಗಳನ್ನ ವರ್ಗೀಕರಿಸ್ತಾನೆ. ಹಾಗೆ ಪ್ರೊಟಿಸ್ಟಾ ಸಾಮ್ರಾಜ್ಯವನ್ನ ವರ್ಗೀಕರಿಸ್ತಕ್ಕಂತ ಒಂದು ವಿಜ್ಞಾನಿ ಯಾರಪ್ಪ ಅಂದ್ರೆ ಅರ್ನೆಸ್ಟ್ ಹೆಕಲ್ ಎಂಬ ವಿಜ್ಞಾನಿ ಬರ್ತಾನೆ. ಯಾರು? Ernest Ernest Haeckel. Ernest Haeckel ಎಂಬ ವಿಜ್ಞಾನಿ ಪ್ರೊಟಿಸ್ಟಾ ಸಾಮ್ರಾಜ್ಯಗಳನ್ನ ವರ್ಗೀಕರಿಸ್ತಾನೆ. ತದನಂತರ ಮೈಕೋಟಾ ಸಾಮ್ರಾಜ್ಯಗಳನ್ನ ವರ್ಗೀಕರಿಸ್ತಕ್ಕಂತ ಒಂದು ವಿಜ್ಞಾನಿ ರಾಬರ್ಟ್ ವಿಟೇಕರ್. ಯಾರು? Robert Whittaker. Robert Whittaker. ಹಾಗೆ ಸಸ್ಯ ಮತ್ತು ಪ್ರಾಣಿ ಸಾಮ್ರಾಜ್ಯಗಳನ್ನ ವರ್ಗೀಕರಿಸ್ತಕ್ಕಂತ ಒಂದು ವಿಜ್ಞಾನಿ ಯಾರಪ್ಪ ಅಂದ್ರೆ ಕರೋಲಸ್ ಲೀನಿಯಸ್. ಯಾರು? ಕರೋಲಸ್ ಕರೋಲಸ್ ಲೀನಿಯಸ್. ನಾನು ಹಿಂದಿನ ಒಂದು ತರಗತಿಯಲ್ಲಿ ಪ್ರಾಣಿ ಮತ್ತು ಸಸ್ಯ ಸಾಮ್ರಾಜ್ಯಗಳನ್ನು ಹೆಸರಿಸಿ ದ್ವಿನಾಮ ನಾಮಕರಣವನ್ನ ಪರಿಚಯಿಸಿದ್ರು ಯಾರಪ್ಪ ಅಂದ್ರೆ ಇಲ್ಲಿ ಕರೋಲಸ್ ಲೀನಿಯಸ್ ಅವರು ಅಂತ ಇದ್ದೆ. ಪ್ರಾಣಿ ಮತ್ತು ಸಸ್ಯ ಸಾಮ್ರಾಜ್ಯವನ್ನ ವರ್ಗೀಕರಿಸಿದವರು ಯಾರಪ್ಪ ಅಂದ್ರೆ ಇಲ್ಲಿ ಕರೋಲಸ್ ಲೀನಿಯಸ್ ಅವರಂತ ಹೇಳ್ಬೋದು. ಮೊನೆರಾ ಸಾಮ್ರಾಜ್ಯವನ್ನ ವರ್ಗೀಕರಿಸ್ತಕ್ಕಂಥ ವಿಜ್ಞಾನಿ ಕೋಪ್ಲ್ಯಾಂಡ್ ಎಂಬ ವಿಜ್ಞಾನಿ. ಹಾಗೆ ಪ್ರೊಟಿಸ್ಟಾ ಸಾಮ್ರಾಜ್ಯವನ್ನ ವರ್ಗೀಕರಿಸ್ತಕ್ಕಂಥ ಒಂದು ವಿಜ್ಞಾನಿ ಅರ್ನೆಸ್ಟ್ ಹೆಕಲ್ ಎಂಬ ವಿಜ್ಞಾನಿ ಬರ್ತಾನೆ. ಹಾಗೆ ಮೈಕೋಟಾ ಸಾಮ್ರಾಜ್ಯವನ್ನ ವರ್ಗೀಕರಿಸಿದವರು ಯಾರಪ್ಪ ಅಂದ್ರೆ ಇಲ್ಲಿ ರಾಬರ್ಟ್ ವಿಟೇಕರ್ ಎಂಬ ವಿಜ್ಞಾನಿ ಬರ್ತಾನೆ. ತದನಂತರ ಸಸ್ಯ ಹಾಗೂ ಪ್ರಾಣಿ ಸಾಮ್ರಾಜ್ಯಗಳನ್ನ ಈ ಎರಡೂ ಸಾಮ್ರಾಜ್ಯಗಳನ್ನ ವರ್ಗೀಕರಿಸ್ತಕ್ಕಂಥ ವಿಜ್ಞಾನಿ ಯಾರಪ್ಪ ಅಂದ್ರೆ ಇಲ್ಲಿ ಕರೋಲಸ್ ಲೀನಿಯಸ್ ಎಂಬ ವಿಜ್ಞಾನಿ ಬರ್ತಾನೆ. ಈ ಒಂದು ಸಾಮ್ರಾಜ್ಯಗಳಲ್ಲಿ ನಾವು ಮೊದಲನೇ ಸಾಮ್ರಾಜ್ಯ ಯಾವುದು? ಮೊನೆರಾ ಸಾಮ್ರಾಜ್ಯ. ಈ ಮೊನೆರಾ ಸಾಮ್ರಾಜ್ಯದ ಬಗ್ಗೆ ಏನಪ್ಪಾ ಅಂದ್ರೆ ಇವಾಗ ನೋಡೋಣ.
ಮೊನೆರಾ ಸಾಮ್ರಾಜ್ಯ ಮೊದಲನೇದು ಯಾವುದು? ಮೊನೆರಾ ಸಾಮ್ರಾಜ್ಯ. ನೋಡಿ, ಫಸ್ಟ್ ಒನ್ ಮೊನೆರಾ ಮೊನೆರಾ ಸಾಮ್ರಾಜ್ಯ. ಈ ಒಂದು ಮೊನೆರಾ ಸಾಮ್ರಾಜ್ಯದಲ್ಲಿ ಬರ್ತಕ್ಕಂತ ಒಂದು ಜೀವಿಗಳು ಯಾವ್ಯಾವಪ್ಪ ಅಂತಂದ್ರೆ ಬ್ಯಾಕ್ಟೀರಿಯಾದಂತಹ ಜೀವಿಗಳು ಬರ್ತವೆ, ನೀಲಿ ಹಸಿರು ಶೈವಲಗಳು ಅಥವಾ ಸೈನೋ ಬ್ಯಾಕ್ಟೀರಿಯಾಗಳು ಅಂತ ಹೇಳಿ ಕರಿತೀವಿ ಅದನ್ನ. ಅನಾಬಿನ ಅಂತ ಜೀವಿಗಳು ಬರ್ತವೆ, ಅದಕ್ಕೆ ನಾವು ಮೈಕೋಪ್ಲಾಸ್ಮಾ ಅಂತ ಹೇಳಿ ಕರಿತೀವಿ. ಎಲ್ಲಿ? ಮೊನೆರಾ ಸಾಮ್ರಾಜ್ಯದಲ್ಲಿ ಬರ್ತಕ್ಕಂತ ಒಂದು ಜೀವಿಗಳು. ಈ ಒಂದು ಬ್ಯಾಕ್ಟೀರಿಯಾಗಳು ನಾವು ಸೂಕ್ಷ್ಮದರ್ಶಕದಲ್ಲಿ ನೋಡಿದಾಗ ಯಾವ ರೀತಿಯಾಗಿ ನಮ್ಮ ಕಣ್ಣಿಗೆ ಕಾಣ್ತವೆ ಅಪ್ಪ ಅಂತಂದ್ರೆ ಇಲ್ಲಿ ನೋಡಿ, ನಮ್ಮ ಕಣ್ಣಿಗೆ ಸೂಕ್ಷ್ಮದರ್ಶಕದಲ್ಲಿ ನೋಡಿದಾಗ ನಮ್ಮ ಕಣ್ಣಿಗೆ ಬ್ಯಾಕ್ಟೀರಿಯಾಗಳು ಯಾವ ರೀತಿಯಾಗಿ ಕಾಣಬಹುದು ನೋಡಿ. ಇಲ್ಲಿ ಸೂಕ್ಷ್ಮದರ್ಶಕದಲ್ಲಿ ನೋಡಿದಾಗ ನಮ್ಮ ಕಣ್ಣಿಗೆ ಕಾಣುವಂತ ಒಂದು ಬ್ಯಾಕ್ಟೀರಿಯಾ ಯಾವ ರೀತಿಯಾಗಿ ಕಾಣಬಹುದು. ಈ ಒಂದು ಭಾಗವನ್ನ ನಾವು ಹೊದಿಕೆ ಅಂತೇಳಿ ಕರಿತೇವೆ. ಹಾಗೆ ಈ ಒಂದು ಭಾಗವನ್ನ ನಾವು ರೈಬೋಸಮ್ ಅಂತೇಳಿ ಕರಿತೀವಿ. ಏನಂತ ಕರಿತೀವಿ? ರೈಬೋಸಮ್ ಅಂತೇಳಿ ಕರಿತೀವಿ. ಹಾಗೆ ನೆಕ್ಸ್ಟ್ ಇನ್ನೊಂದು ಯಾವ ಜೀವಿ ಗೊತ್ತಪ್ಪ ಅಂದ್ರೆ ಅನಾಬಿನ ಜೀವಿ. ಈ ಅನಾಬಿನ ಜೀವಿ ಯಾವ ರೀತಿಯಾಗಿ ಕಾಣ್ತದಪ್ಪ ಅಂದ್ರೆ ಇಲ್ಲಿ ನೋಡಿ, ಅನಾಬಿನ ಈ ಒಂದು ಜೀವಿ ನಮ್ಮ ಕಣ್ಣಿಗೆ ಯಾವ ರೀತಿಯಾಗಿ ಕಾಣ್ತದೆ ಅಂದ್ರೆ ನೋಡಿ ಇಲ್ಲಿ ಯಾವ ರೀತಿಯಾಗಿ ಕಾಣ್ತದೆ. ನೋಡಿ, ಈ ಒಂದು ಭಾಗವನ್ನ ನಾವು ವಿಶ್ರಾಂತ ಬೀಜಾಣು ಅಂತೇಳಿ ಕರಿತೀವಿ. ಇದು ವಿಶ್ರಾಂತ ಬೀಜಾಣು. ಹಾಗೆ ಈ ಒಂದು ಭಾಗವನ್ನ ನಾವು ಹೆಟಿರೋ ಹೆಟಿರೋಸಿಸ್ಟ್ ಏನಂತ ಕರಿತೀವಿ? ಹೆಟಿರೋಸಿಸ್ಟ್ ಅಂತೇಳಿ ಕರಿತೀವಿ. ಯಾವುದು? ಇದು ಅನಾಬಿನ, ಅನಾಬಿನ ಜೀವಿ. ಇದನ್ನು ನಾವು ಮೈಕೋಪ್ಲಾಸ್ಮಾ ಅಂತ ಕೂಡ ಕರಿತೀವಿ. ಮೈಕೋ ಮೈಕೋಪ್ಲಾಸ್ಮಾ ಅಂತೇಳಿ ಕರಿತೀವಿ. ಇದು ಬ್ಯಾಕ್ಟೀರಿಯಾ.
ಯಾವುದು? ಬ್ಯಾಕ್ಟೀರಿಯಾ. ಈ ಒಂದು ಮೊನೆರಾ ಸಾಮ್ರಾಜ್ಯಗಳಲ್ಲಿ ಕೆಲವೊಂದು ಜೀವಿಗಳು ಏನಪ್ಪಾ ಅಂದ್ರೆ ಪ್ರೋಕ್ಯಾರಿಯೋಟ್ಗಳಾಗಿರ್ಲಿ, ಕೋಶ ಕೇಂದ್ರ ಕಣದಂಗಗಳಾಗಿರ್ಲಿ ಹಾಗೂ ಬಹುಕೋಶೀಯ ದೇಹ ರಚನೆಗಳೇನಪ್ಪಾ ಅಂದ್ರೆ ಕೆಲವೊಂದು ಜೀವಿಗಳಲ್ಲಿ ಕಂಡುಬರೋದಿಲ್ಲ. ಎಲ್ಲಿ? ಮೊನೆರಾ ಸಾಮ್ರಾಜ್ಯದಲ್ಲಿ ಬರ್ತಕ್ಕಂತ ಒಂದು ಜೀವಿಗಳಲ್ಲಿ. ನೋಡಿ, ಈ ಒಂದು ಮೊನೆರಾ ಸಾಮ್ರಾಜ್ಯಗಳಲ್ಲಿ ಪ್ರೋಕ್ಯಾರಿಯೋಟ್ ಪ್ರೋಕ್ಯಾರಿಯೋಟ್ ಹಾಗೂ ಕೋಶ ಕೇಂದ್ರ ಕಣದಂಗ ಕೋಶ ಕೇಂದ್ರ ಕಣದಂಗ ಬಹುಕೋಶೀಯ ಬಹು ಕೋಶೀಯ ದೇಹ ರಚನೆ ಬಹುಕೋಶೀಯ ದೇಹ ರಚನೆ ಏನಪ್ಪಾ ಅಂದ್ರೆ ಕೆಲವೊಂದು ಜೀವಿಗಳಲ್ಲಿ ಕಂಡುಬರಲ್ಲ. ಅದೇ ರೀತಿಯಾಗಿ ಈ ಒಂದು ಮೊನೆರಾ ಸಾಮ್ರಾಜ್ಯದ ಜೀವಿಗಳಲ್ಲಿ ವಿವಿಧ ರೀತಿಯ ನಾವು ಗುಣಲಕ್ಷಣಗಳನ್ನ ಕಾಣಬಹುದು. ಎಲ್ಲಿ? ಮೊನೆರಾ ಸಾಮ್ರಾಜ್ಯದಲ್ಲಿ ಬರ್ತಕ್ಕಂತ ಒಂದು ಜೀವಿಗಳಲ್ಲಿ ವಿವಿಧ ರೀತಿಯ ವಿವಿಧ ರೀತಿಯ ಗುಣಲಕ್ಷಣಗಳು ಗುಣಲಕ್ಷಣಗಳನ್ನ ಕ್ಷಣಗಳನ್ನ ಕಾಣಬಹುದು. ಹಾಗೆಯೇ ಈ ಒಂದು ಜೀವಿಗಳಲ್ಲಿ ಏನಪ್ಪಾ ಅಂದ್ರೆ ಕೆಲವೊಂದು ಜೀವಿಗಳಲ್ಲಿ ಮಾತ್ರ ಕೋಶ ಭಿತ್ತಿಗಳು ಕಂಡುಬರ್ತವೆ. ಆದ್ರೆ ಕೆಲವೊಂದು ಜೀವಿಗಳಲ್ಲಿ ಏನಪ್ಪಾ ಅಂದ್ರೆ ಕೋಶ ಭಿತ್ತಿಗಳು ಕಂಡುಬರುವುದಿಲ್ಲ. ಎಲ್ಲಿ? ಈ ಒಂದು ಮೊನೆರಾ ಸಾಮ್ರಾಜ್ಯದಲ್ಲಿ ಬರ್ತಕ್ಕಂತ ಒಂದು ಜೀವಿಗಳಲ್ಲಿ ಕೋಶ ಭಿತ್ತಿ ಕೋಶ ಭಿತ್ತಿ ಕಂಡು ಬರುತ್ತವೆ ಕೆಲವೊಂದು ಜೀವಿಗಳಲ್ಲಿ. ಆದರೆ ಕೆಲವೊಂದು ಜೀವಿಗಳಲ್ಲಿ ಕೋಶ ಭಿತ್ತಿ ಕೋಶ ಭಿತ್ತಿಗಳು ಕಂಡು ಬರುವುದಿಲ್ಲ ಕಂಡು ಬರುವುದಿಲ್ಲ. ಅಲ್ಲಿ ಈ ಒಂದು ಮೊನೆರಾ ಸಾಮ್ರಾಜ್ಯದಲ್ಲಿ ಬರ್ತಕ್ಕಂತ ಒಂದು ಜೀವಿಗಳು. ಹಾಗೆಯೇ ಈ ಒಂದು ಮೊನೆರಾ ಸಾಮ್ರಾಜ್ಯದಲ್ಲಿ ಕೆಲವೊಂದು ಜೀವಿಗಳೇನಪ್ಪಾ ಅಂದ್ರೆ ದೇಹ ರಚನೆಯ ಮೇಲಾಗುವ ಪರಿಣಾಮದಿಂದಾಗಿ ಏಕಕೋಶೀಯ ಜೀವಿ ಜೀವಿಗಳಿಗಿಂತ ಬಹುಕೋಶೀಯ ಜೀವಿಗಳಲ್ಲಿ ಏನಾಗಿರ್ತವೆ? ಭಿನ್ನವಾಗಿರ್ತವೆ. ಇಲ್ಲಿ ಮೊನೆರಾ ಸಾಮ್ರಾಜ್ಯದಲ್ಲಿ ಬರ್ತಕ್ಕಂತ ಒಂದು ಜೀವಿಗಳಲ್ಲಿ ಇಲ್ಲಿ ದೇಹ ರಚನೆ ಮೇಲಾಗುವ ದೇಹ ರಚನೆ ಮೇಲಾಗುವ ಪರಿಣಾಮ ಪರಿಣಾಮದಿಂದಾಗಿ ಏಕಕೋಶ ಜೀವಿಗಿಂತ ಏಕಕೋಶ ಜೀವಿಗಿಂತ ಬಹುಕೋಶ ಬಹುಕೋಶ ಜೀವಿಗಳಲ್ಲಿ ಭಿನ್ನವಾಗಿರ್ತವೆ. ಎಲ್ಲಿ? ಮೊನೆರಾ ಸಾಮ್ರಾಜ್ಯದಲ್ಲಿ ಬರ್ತಕ್ಕಂತ ಒಂದು ಜೀವಿಗಳಲ್ಲಿ. ಈ ಒಂದು ಜೀವಿಗಳಲ್ಲಿ ಏನಪ್ಪಾ ಅಂದ್ರೆ ಕೆಲವೊಂದು ಜೀವಿಗಳು ತಮ್ಮ ಆಹಾರವನ್ನ ತಾವೇ ತಯಾರಿಸ್ಕೊಳ್ತವೆ. ಹಾಗೆ ಕೆಲವೊಂದು ಜೀವಿಗಳು ಏನಪ್ಪಾ ಅಂದ್ರೆ ಪರಿಸರದ ಮೇಲೆ ಅವಲಂಬಿತವಾಗಿರ್ತವೆ. ಅದನ್ನ ನಾವು ಸ್ವಪೋಷಕಗಳು ಮತ್ತು ಪರಪೋಷಕಗಳು ಅಂತೇಳಿ ಕರಿತೀವಿ. ಏನಂತ ಕರಿತೀವಿ ಅದಕ್ಕೆ ನಾವು? ಸ್ವಪೋಷಕ ಸ್ವಪೋಷಕ ಹಾಗೂ ಪರಪೋಷಕ ಅಂತೇಳಿ ಕರಿತೀವಿ. ಪರಪೋಷಕ. ಸ್ವಪೋಷಕಗಳಂತಂದ್ರೆ ತಮ್ಮ ಆಹಾರವನ್ನ ತಾವೇ ತಯಾರಿಸ್ಕೊಳ್ತವೆ. ಪರಪೋಷಕಗಳಂದ್ರೆ ಪರಿಸರದ ಮೇಲೆ ಅವಲಂಬಿತವಾಗಿರುವುದು, ಅಂದ್ರೆ ಬೇರೆ ಒಂದು ಜೀವಿಗಳ ಮೇಲೆ ಏನಪ್ಪಾ ಅಂದ್ರೆ ಇವು ಈ ಒಂದು ಜೀವಿಗಳು ಅವಲಂಬಿತವಾಗಿರ್ತವೆ. ಅದಕ್ಕೆ ನಾವು ಪರಪೋಷಕಗಳು ಅಂತೇಳಿ ಕರಿತೀವಿ. ಈ ಒಂದು ಮೊನೆರಾ ಸಾಮ್ರಾಜ್ಯಗಳಲ್ಲಿ ನಾವು ಬ್ಯಾಕ್ಟೀರಿಯಾದಂತ ಜೀವಿಗಳನ್ನ ನೋಡ್ತೀವಿ, ಅನಾಬಿನ ಅಂತ ಜೀವಿಗಳನ್ನ ನೋಡ್ತೀವಿ, ಹಾಗೆ ನೀಲಿ ಹಸಿರು ಶೈವಲಗಳಂತ ಜೀವಿಗಳನ್ನ ನೋಡ್ತೀವಿ. ಪ್ರೋಕ್ಯಾರಿಯೋಟ್ ಮತ್ತು ಕೋಶಕ ಕೋಶಕೇಂದ್ರ ಕಣದಂಗ ಬಹುಕೋಶೀಯ ದೇಹ ರಚನೆಗಳು ಏನಪ್ಪಾ ಅಂದ್ರೆ ಇಲ್ಲಿ ಕಂಡುಬರುವುದಿಲ್ಲ. ಅದೇ ರೀತಿಯಾಗಿ ವಿವಿಧ ರೀತಿಯ ಗುಣಲಕ್ಷಣಗಳನ್ನು ಕೂಡ ಏನಪ್ಪಾ ಅಂದ್ರೆ ನಾವಿಲ್ಲಿ ಕಾಣಬಹುದು. ಕೆಲವೊಂದು ಜೀವಿಗಳಲ್ಲಿ ಕೋಶ ಭಿತ್ತಿ ಕಂಡುಬರ್ತವೆ, ಕೆಲವೊಂದು ಜೀವಿಗಳಲ್ಲಿ ಏನಪ್ಪಾ ಅಂದ್ರೆ ಕೋಶ ಭಿತ್ತಿಗಳು ಕಂಡುಬರುವುದಿಲ್ಲ. ಲಾಸ್ಟ್ ಏನಪ್ಪಾ ಅಂದ್ರೆ ದೇಹ ರಚನೆ ಮೇಲಾಗುವ ಪರಿಣಾಮದಿಂದಾಗಿ ಏಕಕೋಶೀಯ ಜೀವಿಗಳಿಗಿಂತ ಬಹುಕೋಶ ಜೀವಿಗಳಲ್ಲಿ ಭಿನ್ನವಾಗಿರ್ತವೆ. ಈ ಒಂದು ಜೀವಿಗಳು ತಮ್ಮ ಆಹಾರವನ್ನ ತಾವೇ ತಯಾರಿಸ್ಕೊಳ್ತವೆ, ಅದಕ್ಕೆ ನಾವು ಸ್ವಪೋಷಕಗಳು ಅಂತ ಕರಿತೀವಿ. ಹಾಗೆ ಪರಿಸರದ ಮೇಲೆ ಅವಲಂಬಿತವಾಗಿರ್ತವೆ ನಾವು ಪರಪೋಷಕಗಳು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಒನ್ ಯಾವ್ದು ಬರ್ತದಪ್ಪ ಅಂದ್ರೆ ಇಲ್ಲಿ ಪ್ರೊಟಿಸ್ಟಾ ಸಾಮ್ರಾಜ್ಯ ಅಂತೇಳಿ ಬರ್ತದೆ. ಈ ಒಂದು ಪ್ರೊಟಿಸ್ಟಾ ಸಾಮ್ರಾಜ್ಯವನ್ನ ನಾವು ಮುಂದಿನ ಒಂದು ಭಾಗದಲ್ಲಿ ಅಂದ್ರೆ ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದ್ರೆ Like ಮಾಡಿ, share ಮಾಡಿ ಹಾಗೂ subscribe ಮಾಡಿ. ಧನ್ಯವಾದಗಳು.